ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿ ಸುಂಡವಾಳು ಯಜಮಾನ್ರು ಮಾದೇವಣ್ಣವರ ಹೊಲದ ಹತ್ರ ಇದ್ದೀವಿ. ಸೊ ಇದು ಶುಂಠಿ ಹಾಕ್ಬೇಕಾದ್ರೆ ಅನ್ನೋ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಮೊಳಕೆ ಯಾವ ರೀತಿ ಬಂದಿದೆ ಅಂತ ನೋಡುವ. ಸೊ ಕಾಣಿಸ್ಬೋದು, ನೀರು ಹೊಡೆದಿದ್ದಾರೆ. ಸೊ ಇಲ್ಲೊಂದಿಷ್ಟಿದೆ ಮತ್ತು ಆ ಕಡೆ ಒಂದಿಷ್ಟೈತೆ. ನೀರು ಜಾಸ್ತಿ ಆಗಿರಂಗೈತೆ, ಬಿಸಿಲು ಅಂತ ಜಾಸ್ತಿ ಹೊಡಿತಿದ್ದಾರೆಲ್ಲ ನೋಡಿ. ಈ ರೀತಿ ಉಡ್ಬೇಕು ಶುಂಠಿ. ತುಂಬ ಒದ್ದೆ ಐತೆ, ಸ್ವಲ್ಪ ಅಂಟು ಭೂಮಿ. ಸೊ ಜೊತೆಗೆ ಲಾಸ್ಟ್ ಟೈಮ್ ರಾಗಿ ಹಾಕಿರೋದಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಾಗ್ತೈತೆ. ನೀರು ತುಂಬ ಜಾಸ್ತಿ ಆದ್ರೂ ಕಷ್ಟ, ಕಡಿಮೆ ಆದ್ರೂ ಕಷ್ಟ. ಸೊ ಕಾಣಿಸ್ಬೋದು, ಮೊಳಕೆ ಎಲ್ಲ ತುಂಬ ಚೆನ್ನಾಗಿ ಬರ್ತೈತೆ. ಒಂದು ten to twenty five percent so ಕಳೆ ತೆಗಿಸ್ಬೇಕು ಇವರು. ಆರೋಗ್ಯವಂತ ಶುಂಠಿ.
ಇದು ಸ್ವಲ್ಪ ಲೇಟಾಗಿ ಹಾಕಿರೋದು, ಇನ್ನೂ ಹುಟ್ಟಾಣಿಕೆ ಕಾಣಿಸ್ತಿಲ್ಲ. ನೆಕ್ಸ್ಟ್ ವಿಸಿಟಲ್ಲಿ ನೋಡೋಣ. ಅಲ್ಲಲ್ಲಲ್ಲಲ್ಲೆಲ್ಲ ಒಂದೊಂದು ಕಾಣಿಸ್ತೈತೆ.